ಹಾಯ್ ಫ್ರೆಂಡ್ಸ್, ನಾನಿವತ್ತು ಪಾಲಕ್ ಸೊಪ್ಪಲ್ಲಿ ಯಾವ ತರ ಸಾಂಬಾರ್ ಮಾಡ್ಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ, ಮುದ್ದೆಗೆ ರೈಸ್ಗೆಲ್ಲ ಚೆನ್ನಾಗಿರುತ್ತೆ. ನಾನು ತೊಗರಿ ಬೇಳೆನ ಚೆನ್ನಾಗಿ ತೊಳೆದು ಬಿಟ್ಟು ಅದನ್ನ ಬೇಯಿಸಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಸೊಪ್ಪು, ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದು ಬಿಟ್ಟು ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ತರ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಎಲ್ಲ ಸೊಪ್ಪನ್ನು ನೀವು ಎಷ್ಟು ತಗೊಂಡಿದ್ದೀರೋ ಆ ಸೊಪ್ಪನ್ನೆಲ್ಲಾನು ಇದೇ ತರ ಚಿಕ್ಕ ಚಿಕ್ಕದಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಆ ಕಟ್ ಮಾಡ್ಕೊಂಡು ಸೊಪ್ಪನ್ನ ಎತ್ತಿ ಸೈಡ್ಗೆ ಇಟ್ಕೊಂಡು ಬೇಯಿಸಿರೋ ಬೇಳೆನ, ಅಂದ್ರೆ ಒಂದು 3 ವಿಷಲ್ನ ಒಡ್ಸ್ಕೊಂಡು ಅದಾದ್ಮೇಲೆ ಒಂದು ಈರುಳ್ಳಿ, ಒಂದು 2 ಹಸಿರು ಮೆಣಸಿನಕಾಯಿ, ಒಂದು 5 ಟೊಮೊಟೊ ಇಷ್ಟನ್ನು ಹಾಕಿ ಅದಾದ್ಮೇಲೆ ಅದಕ್ಕೆ ಸೊಪ್ಪು ಅಂದ್ರೆ ಕಟ್ ಮಾಡಿರೋ ಸೊಪ್ಪನ್ನ ಹಾಕೊಳ್ಳೋಣ. ನೋಡಿ, ಈ ತರ ಚಿಕ್ಕದಾಗಿ ಕಟ್ ಮಾಡಿರೋ ಸೊಪ್ಪನ್ನ ಹಾಕೊಳ್ಳೋಣ ಒಳಗಡೆಗೆ. ನೀವು ಈ ತರ ಮಾಡ್ಕೊಳ್ಳಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಾದ್ಮೇಲೆ ಸೊಪ್ಪೆಲ್ಲ ಬೆಂದಿದೆಯಾ ನೋಡ್ಕೊಳ್ಳೋಣ ಒಂದ್ಸಲ. ನೋಡಿ, ಈಗ ನಾವು ಸೊಪ್ಪನ್ನ ನಾನು ಒಂದು 3 ವಿಷಲ್ನ ಚೆನ್ನಾಗಿ ಒಡಿಸ್ಕೊಂಡಿದ್ದೀನಿ. ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ, ಟೊಮೊಟೊ ಸೊಪ್ಪೆಲ್ಲ ಸೂಪರ್ ಆಗಿ ಬೆಂದಿದೆ. ಅದನ್ನ ನಾವಿವಾಗ ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ, ಈ ತರ ನೀರಿದೆಯಲ್ಲ, ಆ ನೀರ್ನ ನೀವು ತೆಗೆದು ಬಿಡಿ. ತೆಗೆದು ಬಿಟ್ರೆ ನೀಟಾಗಿ ಮ್ಯಾಶ್ ಆಗುತ್ತೆ. ಆ ನೀರೆಲ್ಲ ತೆಗೆದಾಕ್ಬಿಟ್ಟು ನಾನಿವಾಗ ಅದನ್ನ ನೀಟಾಗಿ ನಾನು ಇದ್ ಮಾಡ್ಕೊಂತ ಇದ್ದೀನಿ. ಅದನ್ನ ನಾನು ಅದಕ್ಕೆ ಒಂದ್ ಸ್ವಲ್ಪ ಬೇಳೆ ಅಂದ್ರೆ ಬೇಳೆ ಸಾಂಬಾರ್ ಪೌಡ್ರು, 1 ಸ್ಪೂನ್ ಖಾರದ ಪುಡಿ, ಅಂದ್ರೆ 1.5 ಸ್ಪೂನ್ 1 ಸ್ಪೂನ್ ಹಾಕೊಳ್ಳಿ ಸಾಕು. ಆಮೇಲೆ ಅಲಸಂದೆ ಕಾಳನ್ನ ಬೇಯಿಸಿ ಇಟ್ಕೊಂಡಿದೆ, ಆ ಅಲಸಂದೆ ಕಾಳನ್ನ ಹಾಕೊಂಡಿದ್ದೀನಿ. ಅಷ್ಟನ್ನು ಹಾಕೊಂಡು ನಾವು ಸಪರೇಟ್ ಆಗಿ ನೀರ್ನ ಅದನ್ನ ಬಸ್ತಿ ಇಟ್ಕೊಂಡಿದ್ವಲ್ಲ, ಆ ನೀರ್ನ ಅದಕ್ಕೆ ಹಾಕ್ಬಿಟ್ಟು ಕರೆಕ್ಟ್ ಆಗಿದೆಯಾ ಅಂತ ನೀವು ನೋಡ್ಕೊಳ್ಳಿ. ನಿಮ್ಗೆ ಸ್ವಲ್ಪ ತೆಳುವಾಗ್ ಬೇಕು ಅಂತ ಅಂದ್ರೆ ತೆಳ್ಳಗ್ ಮಾಡ್ಕೊಳ್ಳಿ, ಇಲ್ಲ ನನಗೆ ಸ್ವಲ್ಪ ಗಟ್ಟಿಯಾಗಿ ಬೇಕು ಅಂತ ಅನ್ನೋರು ಗಟ್ಟಿಯಾಗಿ ಮಾಡ್ಕೋಬಹುದು. ರುಚಿ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಒಂದ್ ಕುದಿ ಕುದಿಸ್ಕೋಬೇಕಾಗತ್ತೆ. ಕುದ್ಮೇಲೆ ನಾನು ಒಂದ್ ಸೈಡ್ಗೆ ಒಂದು ಬಾಂಡಿ ಎಣ್ಣೆ ಹಾಕೊಂಡಾದ್ಮೇಲೆ ಜೀರಿಗೆ ಮತ್ತೆ ಸಾಸಿವೆ ಹಾಕೊಂಡು, ಅಂದ್ರೆ ಈ ಸಾಸಿವೆ ಜೀರಿಗೆ ಎರಡನ್ನೂ ಹಾಕೊಂಡು ಅದನ್ನ ಚಟಪಟ ಅಂತ ಸಿಡಿಯೋವರೆಗೂ ಬೇಯಿಸ್ಕೊಂಡು ಅದಾದ್ಮೇಲೆ ನಾನಿವಾಗ ಬೆಳ್ಳುಳ್ಳಿನ ಚೆಚ್ಚಿ ಇಟ್ಕೊಂಡಿದ್ದೀನಿ ಒಂದ್ ಸೈಡಲ್ಲಿ. ಮತ್ತೆ ಎರಡು ಒಣಮೆಣಸಿನಕಾಯಿನ ಹಾಕೋತಾ ಇದ್ದೀನಿ, ಮತ್ತೆ ಬೆಳ್ಳುಳ್ಳಿನ ಹಾಕೊಂಡಿದ್ದೀನಿ. ಚಿಕ್ಕ ಚೆನ್ನಾಗಿ ನುಣ್ಣಗೆ ಚಿಚ್ಕೊಂಡಿದ್ದೀನಿ ನೋಡಿ. ಅದನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿನ ನಾವು ಫಸ್ಟೇ ಹಾಕಿರೋದ್ರಿಂದ ಹಾಕೋ ಅವಶ್ಯಕತೆ ಇಲ್ಲ. ಈಗ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದ್ಮೇಲೆ ನೋಡಿ, ಈ ತರ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನು ಒಂದು 2 ಟೊಮೊಟೊನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಟೊಮೊಟೊನ ನೋಡಿ, ಈ ತರ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ.
ಬೆಂದ ಟೊಮೊಟೊನ ನೋಡಿ ಈ ತರ ಬೇಯಿಸ್ಕೊಬೇಕು. ಅದು ಅಂದ್ರೆ ಒಂದೇ ಒಂದು ಟೊಮೊಟೊನು ಸಹ ಇರಬಾರ್ದು. ಆ ತರ ನೀಟಾಗಿ ಬೇಯಿಸ್ಕೊಂಡು ನಾವು ಕುದಿತಿರೋ ಸಾಂಬಾರ್ ಒಳಗಡೆಗೆ ಹಾಕೊಳ್ಳೋಣ. ನೋಡಿ, ಈ ತರ ಹಾಕೊಂಡ್ರೆ ತುಂಬಾ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ನೀವು ಈ ತರ ಮಾಡ್ಕೊಂಡು ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಅದಾದ್ಮೇಲೆ ಚೆನ್ನಾಗಿ ಕುದಿದೆ, ಆಮೇಲೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಂಡು ನೋಡಿ, ನೋಡ್ಬಿಟ್ಟು ಗ್ಯಾಸನ್ನ ಆಫ್ ಮಾಡ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ, ಕುದ್ದಿದೆ ಸಾಂಬಾರು ಅಂತ ಅನ್ನೋದಾಯ್ತು ಅಂದ್ರೆ ನೀವು ಸಹ ಗ್ಯಾಸನ್ನ ಆಫ್ ಮಾಡ್ಕೊಂಡು ರೈಸ್ ಜೊತೆಗೆ, ಮುದ್ದೆ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ನಿಜವಾಗ್ಲೂ ಇದಕ್ಕೆ ಕಾಳು ಅಂದ್ರೆ ಅಲಸಂದೆ ಕಾಳು ಹಾಕಿರೋದ್ರಿಂದ ಅಲಸಂದೆ ಕಾಳು ಬಾಯಿಗೆ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಸೂಪರ್ ಆಗಿರುತ್ತೆ. ಸೊಪ್ಪು ಸೊಪ್ಪು ಅಷ್ಟೇನೆ, ಸ್ವಲ್ಪ ಜಾಸ್ತಿ ನುಣ್ಣ ರುಬ್ಬಿಲ್ಲ ಅಲ್ಲ, ಹಾಗಾಗಿ ಅದನ್ನು ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ.